ಪಾತೆರಿಯಾ?
ಎಂಗ್ ನಾಚಿಕೆ ಆಪುಂಡು.
ಒಲ್ಪಗೆ?
ದುಮ್ಮುಂಡು.
ದುಂಬಿಗೆ. ಇಲ್ಲಿ ನೋಡಿ, ಒಳ್ಳೆ ಒಳ್ಳೆ ಚಂದ ಚಂದದ ಡೆಕೋರೇಷನ್.
ಇಲ್ಲಿ ನೋಡಿ, ಕೃಷ್ಣ ಮಠದಲ್ಲಿ ಅಕ್ಕ ಸಿಕ್ಕಿದಾಳೆ.
ಅಡುಗು ತಡಕುಟುನ ತೊಡುರಾನ ಓ ತೆಲುಗು ಮಧ್ಯಮ ಲೈಟ್ ಬುರ್ದುಜಿಯ ಚಾಲ.
ಪಾತೆರಿಯಾ?
ಹಲೋ, ಅತ್ತೆರಡು ಲೈಟ್ ಬುರ್ದುಜಿ ಎಂಚ ಬಾತಿಯರು?
ಈ ಪಾತೆರಿ.
ಬೊಚ್ಚೆಂಗ್ ನಾಚಿಯರು.
ಐಟ್ ಬಾಯ ಒಂದು ಸಾಲಿಡ್ ಉಂಡಿಲ್ಲ.
ಸುಶಾಂತ್ ಪಾತಿರ್ಲ ಅಣ್ಣ.
ಪೂರ ಸೈಲೆಂಟ್ ಮೊಬೈಲ್.
ಪಾತಿರ್ಲಿ. ಪಾತಿರ್ಲಿ.
ಪಾತೆರಿಯಾ?
ಎಂಗ್ ನಾಚಿಕೆ ಆಪುಂಡು.
ಒಂದು ಮಲ್ಲೆ ಬಲಿಪೇರ್ನ ಪದ ಮಲ್ಲೆ.
ಹಾ.
ಹಂಗ ಪೂರ ತೂಯಿನಾಗ ಪೂರ ಬಲ್ಪೇರ ಇಲ್ಲ.
ಉಡುಪಿಯ ಪರ್ಯಾಯದ ಮೈನ್ ದ್ವಾರ, ದ್ವಾರದ ಹತ್ರ ಇವಾಗ ಹೋಗ್ತಾ ಇದ್ದೇವೆ.
ಮತ್ತೆ ಕಾರ್ಲಾಡ್ ಉಂಡತೆ ಏನೋ ರಕ್ಷಿತ.
ಓಲು?
ಕಾರ್ಲಾಡ್ ಒಂದು.
ಟ್ರೆಂಡ್ ಸಾ.
ಅತ್ತೆ ಸಪ್ಪಲ್ದಂಜಿ.
ಕೃಷ್ಣನ ಮೂರ್ತಿ ಇದೆ ನೋಡಿ ಅಲ್ಲಿ.
ಮೇಡಮ್, ಪಾರ್ಕಿಂಗ್ ಎಲ್ಲಿ ಉಂಟು?
ಪಾರ್ಕಿಂಗ್.
ಮುಂದೆಯಾ? ಮುಂದೆ ದುಂಪುಡಿಗೆ.
ಸೀದಾಗು.
ಒಲ್ಪಗೆ?
ದುಮ್ಮುಂಡಿಗೆ.
ದುಂಬಿಗೆ.
ಏತ್ ರೆಸ್ಪೆಕ್ಟ್. ಮೇನ್ ದ್ವಾರ, ಕೃಷ್ಣ ಮಠದ ಮೈನ್ ದ್ವಾರ ಇದು. ಜನ ನೋಡಿ, ಸಿಕ್ಕಾಪಟ್ಟೆ ಕಡಿಮೆ ಇದ್ದಾರೆ. ರೈಡರ್ಸ್ ಎಲ್ಲ ಬಂದಿದ್ದಾರೆ ನೋಡಿ ಬೈಕ್ ಅಲ್ಲಿ.
ಐಟುಂಡ ಐಟುಂಡ ಐಟುಂಡ.
ಪಾರ್ಕಿಂಗ್
IT ಚುಪ್ಪಿ ಆಯ್ತು ಎತ್ತೋದಿಲ್ಲ ದಾದನ್ ಗೊತ್ತಿಚ್ಚು ಮಾರ್ರೆ.
ಮೈನ್ ಪಾರ್ಕಿಂಗ್ ಚೂರು ದುಂಪ ಇದೆ ರೌಂಡ್ ಹಾಕಿ ಬರ್ತದೆ.
ಪಾರ್ಕಿಂಗ್ಗೆ ಜಾಗ ಹುಡುಕ್ತಿದ್ದೇವೆ.
ಇಲ್ಲಿ ನೋಡಿ, ಒಳ್ಳೆ ಒಳ್ಳೆ ಚಂದ ಚಂದದ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ.
ಆದ್ರೆ ಪಾರ್ಕಿಂಗ್ ಜಾಗ ಸಿಗ್ತದೆ.
ಹಾ.
ಹೌದು,
ಪಾರ್ಕಿಂಗ್ ಆಗಿ ಬರದಾಟ, ನಾಟಕ್ಕಾಗಿ ಹೋರಾಟ, ಪಾರ್ಕಿಂಗ್ ಆಗಿ ಹೋರಾಟ.
ಇದು ಉಗ್ರಾಣ, ಹೊರ ಕಾಣಿಕೆ ಬಂದಿರೋದು ಇಲ್ಲಿ. ಉಗ್ರಾಣದಲ್ಲೆಲ್ಲ ಇಟ್ಟಿದ್ದಾರೆ ನೋಡಿ.
ಬರಿಕೋಲೆ ಬರಿಕೋಲೆ.
ಚುಪ್ಪಿ ಮೂಲೆ ಅಂತ ಅದ್ ಮೂಲೆ ನಡೆದು ಪೋಯ್ಯ.
ಅಂದವಿ.
ನಮ್ಮ ದ್ವಾರ ನಡೆ ಪೋತಡಿಯ ಅಲ್ಪ ಅದು ಹೌದು.
ಒಡಿದಾರದಾಗ ಅಂದ ಅವು ಪಿರ ನಡಪುಗ ನಂಗಿತೆ ಪಾರ್ಕಿಂಗ್.
ಒಳ್ಳೆ ಸುವಂತನಾಗಿ.
ಪಾರ್ಕಿಂಗ್ ನೆಟ ನಿನ್ನ ತಿಕ್ಕುನೆ ಡೌಟು.
ಓಲು ರೋಡ್ ಸೈಡ್
ಪಾರ್ಕಿಂಗ್ಗೆ ನೋಡಿ ಸಿಕ್ಕಾಪಟ್ಟೆ ಕಷ್ಟ ಪಡ್ತಾ ಇದ್ದೇವೆ.
ನೆಟಬರು ಉಂತದೇರ್ ಮಾರೆ.
ಇವ್ರು ನಮ್ಮದೊಂದು ಒಲ್ತಿಯ ಬೊಂಬಾಯಿ ದಿನ
ದುಬೈ ದುಬೈ.
ದುಬೈ.
ದುಬೈಯಿಂದ ಬಂದವರು ಒಂದು ಪಾರ್ಕಿಂಗ್ಗೆ ಜಾಗ ಹುಡುಕೊಡ್ತಿಲ್ಲ ನಮ್ಗೆ.
ದುಬೈ ನಾಡ್ದು ಬರ್ತೇವೆ, ಉಡುಪಿ ನಾಡ್ದು ಬರ್ತೇವೆ.
100% sure.
ಅವ್ನು ಕಾಸು ಕೊಟ್ಟು ಎತ್ಲೆ ಪಾರ್ಕಿಂಗ್ ಇತ್ತು.
ಅಲ್ಲಿ ಕಾಸು ಪೂರಲ ದಿಕ್ಕುನ ಅತ್ತಿ ಪಾರ್ಕಿಂಗ್ ಜಾಗ ಕುಲ್ಲರೆ ರೂಮು.
ಅಂದು ಅಂದು.
ಇಂಚಿ ಬಂಡು.
ಇಂಚಿ ಬಂದು ಹೋಯ್ ನಾವು ಬೊಕ್ಕ ಹೋದ ಯಾಕದು ಕೊರೆ ಅದಕ್ಕೆ ರಿಕ್ಷಾದ.
ಅಂಕ ಚಪ್ಪಲ್ ದೀದು ಉಲೈ ಪಾಡಲಿ ಪಾಡಲಿ ಅತ್ತ.
ಏ, ಒಂದಿಟ್ಟು ಕಾರಲ್ಲಿ ನಿಲ್ತೋಡಿ ಅದ.
ಜನವರಿ.
ಕೃಷ್ಣ ಮಠದ ದ್ವಾರದ ಒಳಗೆ ಬಂದ್ವಿ ಇವಾಗ.
23.
ಸಿಕ್ಕಾಪಟ್ಟೆ ದೂರ.
ಅಂದ ಅಕ್ಲು ಬರೋಡತ್ತ.
ಇನಿ ಎತ್ತಾರೆ 23 ನವ ಜಾತ ಜನ್ಸಾಲೆ.
ಸಿಕ್ಕಾಪಟ್ಟೆ ಜನ ಇದ್ದಾರೆ ನೋಡಿ.
ಕಂಟ್ರೋಲ್.
ಜನ.
ಕಂಟ್ರೋಲ್ ನಮ್ಮ ಇಜ್ಜ ಅಂದು ನನ್ನ ಪ್ಲಾನ್ ಬನ್ನಿ ಹೆಜ್ಜೆ.
ಉಂಟು ನಾನು. ಕೃಷ್ಣ ಮಠದ ಒಳಗಿಂದ ನೋಡಿ ಇದು. ಕೃಷ್ಣ ಜಲಾಶಯ ನೋಡಿ. ಜನ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ.
ಈ ಬೆಟ್ಟಿ ನೋಡಿ.
ಯಾವ ಉಗ್ರ.
ಹೋಯ್ತಾಂಡಲ ಕಂಡದಪ್ಪ ಇದನ್ನ ಲಾಗದ ಕಂಡದಪ್ಪ.
ರಥ ಇದೆ. ಚಂದ್ರಮೌಳೀಶ್ವರ ದೇವಸ್ಥಾನ ಇದು. ಕೃಷ್ಣ ದೇವಸ್ಥಾನದ ಸುತ್ತಲಿರುವಂತ ಫ್ರೆಂಡ್ಸ್ ಇಲ್ಲಿದ್ದಾರೆ. ಇಲ್ಲಿ ನೋಡಿ, ಕೃಷ್ಣ ಮಠದಲ್ಲಿ ಅಕ್ಕ ಸಿಕ್ಕಿದ್ದಾರೆ.
ಓ ಸುವಿಧೆ ಇಲ್ಲ, ಬರ ಬರ ಪ್ಲೀಸ್ ಈ ಪಾಡಿ ಯಾನ್ ಪಾಡಿ.
ಮೈಕ್ ಬತ್ತಿ.
ದಾಲ ಚೀರ ಪೋಲ್ತೆ. ಬಿಡಿ ಒಂದು ನಿಮಿಷ.
ಕಂಪನಿ ದುಪ್ಪ ಬಚ್ಚಿ. ಇಂಟ್ರೆಸ್ಟ್ ಬಂದು ಬಚ್ಚಿ ಬೈ.
ಏನ?
ಅಯ್ಯ, ಜಿನಿ ಜಿನಿ ಬಂದ್ಬಿಡದ.
ಜಿನಿ ಏನ ಬೋರ್ಗೆ?
ಪುಗ್ಗ ಬೋರ್ಗೆ.
ಇಮ್ಯಾಗ ಜಿನಿ ಜಿನಿ ಅಂತ ಬೋರ್ಗೆ. ಜಿನಿ ಜಿನಿ ಜಿಗಿ ಜಿಗಿ. ಶಿರೂರು ಮಠ ಇದು. ಇಪ್ಪುಂಡ್ಯಾ? ಇದು ಕನಕನ ಕಿಂಡಿ ಆಗಿದೆ ನೋಡಿ. ಕೃಷ್ಣ ಮಠದಲ್ಲಿ ಉಡುಪಿ ಕೃಷ್ಣನ್ನು ಕನಕನ ಕಿಂಡಿ. ಇಲ್ಲಿ ನೋಡಿ, ಕೃಷ್ಣ ಮಠದ ಇನ್ನೊಂದು ಕಡೆಯಿಂದ ಎರಡು ರಥಗಳಿದೆ ನೋಡಿ.
ಫೋಟೋಗ್ರಾಫರ್ ಕಾಣ್ತಾ ಇಲ್ಲ, ಎಲ್ಲಿ?
ಆಯ್ತು, ಒಂದು ಸೆಕೆಂಡ್ ಗೋರಿಯಾ? ಸೆಕೆಂಡ್ ಸೆಕೆಂಡ್ ಗೋರ್. ಕೃಷ್ಣ ಮಠಕ್ಕೆ ಹೋಗುವಂತ ಮೇನ್ ದ್ವಾರ ಇದು ನೋಡಿ. ಒಳಗೆ ಇಲ್ಲಿಂದನೇ ಹೋಗುವಂಥದ್ದು. ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದ್ದಾರೆ ನೋಡಿ. ಇದು ಪಲ್ಲಕ್ಕಿ ಅನ್ಸುತ್ತೆ, ಪಲ್ಲಕ್ಕಿ. ಈ ತರ ಟ್ಯಾಟೋ ಎಲ್ಲ ಜಾತ್ರೆಗಳೆಲ್ಲ ಹಾಕ್ಲಿಕ್ಕೆ ಹೋಗ್ಬೇಡಿ. ತುಂಬಾ ಇನ್ಫೆಕ್ಷನ್ ಎಲ್ಲ ಜಾಸ್ತಿ ಆಗುತ್ತೆ. ಆಮೇಲೆ ಅಷ್ಟೊಂದು ಅವರು ಸೆಕ್ಯೂರ್ ಆಗಿ ಮಾಡಲ್ಲ. ಇದರಲ್ಲಿ ತುಂಬ ರೋಗಗಳೆಲ್ಲ ಜಾಸ್ತಿ ಆಗುತ್ತೆ. ಸೊ ಈ ಥರ ಎಲ್ಲ ಜಾತ್ರೆಗಳೆಲ್ಲ ಬಂದಾವಾಗ ಅದನ್ನ ಹಾಕೋಬೇಡಿ, ಅದನ್ನ ಎಕ್ಸ್ಪರ್ಟ್ ಜೊತೆನೇ ಹಾಕಿಸ್ಕೊಳ್ಳಿ.
ಈ ಎಣ್ಣೆ ಬ್ಯಾಗ್.
ಇವಾಗ ಕೃಷ್ಣದ ಒಳಗೆ ಬಂದಿದ್ದೇವೆ. ನೀನೊಂದು ಏನೊಂದು ಒಂದು ಅಕ್ವೇರಿಯಂ ದಾನ ಅಂದಿ.
ಒಂದು ಒಟ್ಟೆ ಒಟ್ಟೆ.
ಇಲ್ಲಿ ನೋಡಿ, ತಿಂಡಿ ಎಲ್ಲ ಇದೆ. ತಿಂಡಿ, ಚಿಪ್ಸ್, ಕಡಲೆ, ದಾಲು ಎಲ್ಲ ಇದೆ ಇಲ್ಲಿ ನೋಡಿ. ಜನ ಸಿಕ್ಕಾಪಟ್ಟೆ ಜನ ಇದೆ. ಇಲ್ಲಿ ಪುಸ್ತಕಗಳಿದೆ ನೋಡಿ. ಇಲ್ಲಿ ನೋಡಿ, ವೆರೈಟಿ ವೆರೈಟಿ ಉಪ್ಪಿನಕಾಯಿ ಇದೆ.
ಕರ್ಣಬಳಿ ಕರ್ಣಬಳಿ.
ಆದಿವಾಸಿ.
ಬೀಜದಲ್ಲಿ ಯಾರು?
ಆದಿವಾಸಿ ಆದಿವಾಸಿ ಹೇರ್ ಆಯಿಲ್ ಇದೆ ನೋಡಿ.
ಅಕ್ಷಯ್ ಯೂಸ್ ಮಾಡ್ಕೊಳ್ಳಿ ಕುಜಲು.
ಕಂಪ್ಲೀಟ್ ಕಟ್ ಮಾಡಿ. ಇದು ಯಾಕೆ ಕಟ್ ಆಗಿಲ್ಲ? ಕಟ್ ಆಗುತ್ತೆ. ಸ್ವಲ್ಪ ಅಲ್ಲ, ಪೂರ್ತಿ ಬೆಳೆದಿದೆ ನೋಡಿ.
ಬೆಳೆದಿದೆಯಾ? Okay okay okay.
Right.
Okay okay right right.
ನೋಡಿ, ಹಾಕೋದು ಹಾಕೋದು ಇಲ್ಲ, ರಪ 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 ಅಂತ ಕಟ್ಟೋದು. ಕತ್ತಿ ತಂದು ಏನ್ ಬೇಡ. 100 ರೂಪಾಯಿ 1 ಮೀಟರ್ ನಮಗೆ ಮಾತ್ರವಲ್ಲ, ಆಲೂಗಡ್ಡೆ ಸಿಪ್ಪೆ ಚಿಪ್ಸ್, ಬಜ್ಜಿ, ಪೂರಿ ಎಲ್ಲ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ. ಹಾಗೆ ಹಿಟ್ಟಲ್ಲಿ ಹಾಕಿ, ಎಣ್ಣೆಲ್ಲಿ ಹಾಕಿ ಚಾಯ್ ಅಂತ.
ವಿಡಿಯೋ ಆನ್ ಇತ್ತು. ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಅಂತ.
ಕೃಷ್ಣ ಕಡೆಗೋಲು ಹಿಡ್ಕೊಂಡಿರೋದು. ಇಂಚಿನಾಗೆ ಸುತ್ತಲೂ ತೋಜೋಣ, ಸುತ್ತಲೂ ಕಾಣಿಸುವಂತ ಕೃಷ್ಣ. ಇಲ್ಲಿ ನೋಡಿ, ಈಶ್ವರನ ಲಿಂಗಗಳು. ಸೋಮನಾಥ, ಮಲ್ಲಿಕಾರ್ಜುನ, ಮಹಾಕಾಳೇಶ್ವರ, ಓಂಕಾರೇಶ್ವರ, ವೈದ್ಯನಾಥ, ಭೀಮಶಂಕರ, ರಾಮೇಶ್ವರ, ನಾಗೇಶ್ವರ, ವಿಶ್ವೇಶ್ವರ, ತ್ರಯಂಬಕೇಶ್ವರ, ಕೇದಾರನಾಥ, ಕೃಷೇಶ್ವರ.
ಅಲ್ಲ ಕಂತು ಚಿಕ್ಕ.
ನೋಡಿ, ಲೈನು ಯಾವ ತರ ಉದ್ದ ಇದೆ. ಜನ ಸಿಕ್ಕಾಪಟ್ಟೆ ಇದ್ದಾರೆ.
ಹೋಗಿ ಸೇರ್ಕೊಳ್ಳಿ, ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ. ಕಾಲ್ನಡಿ ನೋಡ್ಕೊಳ್ಳಿ, ಕಾಲ್ನಡಿ.
ಪುಷ್ಪಾಂಜಲಿ.
Come on, come on, come on. Continue.
ಕಮಾನ್ ಚಪ್ಪಾಳೆ.
ನೀನೇ ಸಾಗರ, ನಿನ್ನ ಭವ ಹೀಗೆ ಇದ್ದರೆ.
ನೀನು ಬಾರದೆ ಉತ್ಸವ ಸಾಕಲ್ಲ. ಗೀತಾಂಜಲಿ ಕಾಲು ಗೆನ್ನೆಗೆ, ವರೆಗನ್ನಿಗೆ, ನಮ್ಮೂರ ಎನ್ನೆಗೆ. ಪುಷ್ಪಾಂಜಲಿ ದೊಣ್ಣೆ ಹಣ್ಣಿಗೆ, ಬಾಳೆಹಣ್ಣಿಗೆ, ದಾಳಿಂಬೆ ಹಣ್ಣಿಗೆ, ಸುಜಿತ್ ಸುಪ್ರೀತ ಮಂಡೆಗೆ.
ಏ ಅತ್ಯ.
ಕಣ್ತುಂಬ ನೀರು, ಬಾಯ್ ತುಂಬ ಬೀರು, ಕಣ್ತುಂಬ ನೀರು, ಬಾಯ್ ತುಂಬ ಬೀರು. ನಿಜವಾಗ್ಲು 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 ಬಾರು ಗಂಡ್ಮಕ್ಳ ತವರು, ಗಂಡ್ಮಕ್ಳ ತವರು, ಗಂಡ್ಮಕ್ಳ ತವರು, ಗಂಡ್ಮಕ್ಳ ತವರು, ಗಂಡ್ಮಕ್ಳ ತವರು. ಮಾಲಿಕಾಟು ಬಾಡಿ ಲೈಫು, ಆಚೆಗಾಕೋಳು ವೈಫು. ದುಡ್ಡು ಕಟ್ಟರ.
ಈ ಜಗದಲ್ಲಿ ಕಾಣೋ ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನು ತಮ್ಮ, ಮರಳಿ ಬರುವಳೇನು ತಮ್ಮ, ಮರಳಿ ಬರುವಳೇನು. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತದೆ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನು ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನು ತಮ್ಮ, ಮರಳಿ ಬರುವಳೇನು ತಮ್ಮ, ಮರಳಿ ಬರುವಳೇನು.
ಯಾವ್ದಾ?
9 ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕೆ ಎಷ್ಟು ಕಟ್ಟಕೊಂಡಿಯಲ್ಲೋ. ಗ್ಲಾಸ್ ಮಿತ್ತು ಬರ್ತದೆ ಗ್ಲಾಸ್. ಆ ವಿಡಿಯೋ ದಾಲ ಬಂತು.
ರಕ್ತ ಸಂಬಂಧ.
ಆತ್ಮ ಪೆಟು ಪುನಃ ಪುಣ್ಯ ಮೇಡಲಕಿನ ಅಡುಗು ತಡಕುಟುನ ತೊಡುರಾನ ಓ ತೆಲುಗು ಮಧ್ಯಮ. ಮೈಕ್. ಮೀರಿದ ಬಂಧವಿದು ಯಾವ ಬಿಂದುವಿನಲ್ಲಿ ಸಂಧಿಸಿಂದು ಸಂಜೆ ಇಂಚು ಇಂಚು ಇಂಚು. ರಕ್ತ ಸಂಬಂಧಗಳ ಮೀರಿದ ಬಂಧವಿದು ಯಾವ ಬಿಂದುವಿನಲ್ಲಿ ಸಂಧಿಸುವುದು. ಚಾಚಿದೋಳುಗಳನ್ನು ಬಿಗಿದಪ್ಪಿಕೊಳ್ಳುವುದು ನಮ್ಮ ಪ್ರೀತಿಯನ್ನು ನಮ್ಮದೆಂದು ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ಸಾಗಿದು.
ಅರೆ ಕಾರ್ಲಾಗೆ.
ಬೆಟ್ಟು ಸಾಂಗ್ ಬರ ಬಲ್ಲಿ ಕೊರಕೆ ಬರ್ ಕೊರಕೆ.
ಏ, ಅವಳು ಎಪ್ಪಡೆ ಸಾಂಗ್ಲ.
ಪ್ರಜ್ವಲ್ ರವರು, ಸುಶಾಂತ್ ರವರು.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಶೀತಲವಾದಂತೆ ಬಂದೆ ನೀನು. ಆ, ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಶೀತಲವಾದಂತೆ ಬಂದೆ ನೀನು. ನೂತನಳಾದಂತೆ ನಾನೇ ನಾನು, ನೀ ಬಂದ ಮೇಲೆ ಬಾಕಿ ಮಾತೇನು?